ಏನೇನಿದೆ ಅಂತ ತೋರಿಸ್ತೀನಿ. ಕ್ಯಾಮ್ರಾ ಬುಕ್ ಮಾಡಿದ್ದೆ. ಫಸ್ಟ್ ಆಫ್ ಆಲ್ ಬಾಕ್ಸ್ ಬಂದಿದೆ, ಬನ್ನಿ ರಿವ್ಯೂ ಮಾಡೋಣ. ಇದು ಮೊದಲು ನನಗೆ ಬಂದಿತ್ತು, ಮತ್ತೆ ಅದೇನೋ ಚೇಂಜ್ ಆಗಿ ರಿಟರ್ನ್ ಹೋಗಿ ಮತ್ತೆ ಬಂದೈತೆ. ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಗೈಸ್, ಪರವಾಗಿಲ್ಲ. ಏನಾದರೂ ಓಪನ್ ಗೀಪನ್ ಮಾಡೋರು ಎಂತ ಫ್ಲಿಪ್ಕಾರ್ಟಿಂದ ಚೆನ್ನಾಗಿ ಕಳಿಸ್ತಾರೆ, ಪರವಾಗಿಲ್ಲ. ಮೊದಲಿಗೆ ಥರ ಒಂದಿದೆ, ಸರಿನಾ? ಇದು ಬ್ಲಾಗ್ ಮಾಡಲಿಕ್ಕೆ ಕ್ಯಾಮ್ರಾ ಬೇಕಾಯಿತು, ಮೌಂಟು, ಅದಕ್ಕೆ ಹೆಲ್ಮೆಟ್ ಕ್ಯಾಮ್ರಾ. ಬನ್ನಿ ಗೈಸ್ ನೋಡೋಣ. ಓಪನ್ ಮಾಡಿದ ತಕ್ಷಣ ಈ ಥರ ಸಿಗುತ್ತೆ. ಖಾಲಿ ಬಾಕ್ಸ್ ಗೈಸ್, ಏನಿಲ್ಲ. ಇದೇ ನಮ್ಮದು ಕ್ಯಾಮ್ರಾ ಇದೆ, ಆಮೇಲೆ ನೋಡೋಣ, ಆನ್ ಮಾಡಿ ಚೆಕ್ ಮಾಡೋಣ. ಇದು ಸ್ಟಿಕ್ಕು ಮೌಂಟ್ ಮಾಡಲಿಕ್ಕೆ ಆಗ್ತದೆ. ಇದ್ರ ಆಮೇಲೆ ಇದು ಕೊಟ್ಟಿದ್ದಾರೆ. ಕ್ಯಾಮ್ರಾಗೆ ಬೇಕಾದ ಎಲ್ಲದು ಇದೆ, ಪರವಾಗಿಲ್ಲ. ಇದು ಆಮೇಲೆ ಎರಡು ಚಾರ್ಜರ್ ಪಿನ್ ಏನೋ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿಲ್ಲಲ್ಲ. ಇದು ಅದ್ರದ್ದು ಡಬಲ್ ಚಾರ್ಜರ್ ಪಿನ್, ಯಾರಿಗೊತ್ತು. ಪರವಾಗಿಲ್ಲ ಗೈಸ್, ಬುಕ್ ಮಾಡಿರೋ ತಕ್ಕನಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎರಡೆರಡು ಕೊಟ್ಟಿದ್ದಾರೆ ಎಲ್ಲನೂ. ಇದೊಂದಿದೆ, ಇದೇನು ಕೈಗೆ ಹಾಕೊಳ್ಳೋದಾ ಮೋಸ್ಟ್ಲಿ? ಇಲ್ಲ ಗೈಸ್, ಇದೇನೋ ಇರಬೇಕು. ಏನಿದು ಗೊತ್ತಿಲ್ಲ ಗೈಸ್, ನೋಡೋಣ. ಕ್ಯಾಮ್ರಾ ಆನ್ ಮಾಡಿ ಹೇಗಿದೆ, ಇದು ಹೆಂಗೆ ವರ್ಕ್ ಮಾಡೋದು ಅಂತಲೂ ಗೊತ್ತಿಲ್ಲ ಗೈಸ್. ಇದೇನು ಇದೇನು ಅಂತಲೂ ಗೊತ್ತಿಲ್ಲ. ಎತ್ತ ಇದೆಂತ ಓಪನ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ಹಿಂಗಂದು ಓಪನ್ ಮಾಡೋದು ಹೆಂಗಪ್ಪ? ಕ್ಲಿಯರಿಟಿ ಹೆಂಗೆ ಬರುತ್ತೆ ಅಂತ ನೋಡಬೇಕು. ಏಯ್, ಓಪನ್ ಮಾಡೋಕ್ಕೆ ಬರ್ತಿಲ್ವಲ್ಲ ಇದು.
ಹಿಂಗೆ ಗೈಸ್ ಇದು ಓಪನ್ ಮಾಡೋದು.
Twenty minutes later.
ಅಂತೂ ಇಂತೂ ಓಪನ್ ಮಾಡಿಬಿಟ್ಟೆ ಗೈಸ್. ಇದು ಓಕೆ ಬಟನ್ನು, ಪವರ್ ಬಟನ್ನು, ಒಟ್ಟು ಮೈಕ್ ಮೈಕೇ ಇಲ್ಲಲ್ಲ ಗೈಸ್. ಬ್ಯಾಟ್ರಿ ಓಪನ್, ಬ್ಯಾಟ್ರಿ ಏನಾದ್ರು ಇಲ್ಲಿ ಎಕ್ಸ್ಟ್ರಾ ಕೊಟ್ಟಿದ್ದಾರಾ? ಏನೂ ತೆಗಿಯೋಕ್ಕೂ ಬರ್ತಿಲ್ಲ ಗೈಸ್. ನೋಡೋಣ, ಒಂದು ಫೈವ್ ಮಿನಿಟ್ಸ್ ಚಾರ್ಜ್ ಹಾಕಿ. ಬ್ಯಾಟ್ರಿ ಕೊಟ್ಟಿದ್ದಾರಾ ಇಲ್ಲಪ್ಪ? ಆಮೇಲೆ ಅದು ಬೇರೆ ತಿಕ್ಲಿಡಿಸ್ಬಿಟ್ಟರು. ನೋಡೋಣ, ಚಾರ್ಜ್ ಹಾಕೋಣ, ಆಮೇಲೆ ನೋಡ್ಲಿಕ್ಕೆ ಆಗ್ತದೆ. ಮೈಕ್ ಗೀಕ್ ಏನೂ ಹಾಕಂಗಿಲ್ವ ಇದಕ್ಕೆ?
A few moments later.
ನೋಡಿ ಗಾಯ್ಸ್, ಇದ್ರ ಕ್ವಾಲಿಟಿ ಎಷ್ಟು ಚೆನ್ನಾಗೈತೆ ಅಂತ ನೋಡಿ ಇಲ್ಲಿ. ಅದಕ್ಕೆ ಏನು ಮಾಡಿದೆ ಗೊತ್ತಾ? ಆ್ಯಪ್ ನೋಡಿದರೆ ಬನ್ನಿ ಇಲ್ಲಿ ಗೈಸ್, ಚೆನ್ನಾಗಿರುತ್ತೆ ಅಂತ ತರಿಸ್ದೆ ಗೈಸ್ ವೀಡಿಯೋ ಮಾಡಲಿಕ್ಕೆ. ಇಷ್ಟೊಂದು ಕೆಟ್ಟದಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ನಿಜವಾಗ್ಲೂ. ನೋಡಿ ಗಾಯ್ಸ್, ಎಷ್ಟು ಕ್ಲಿಯರಾಗಿ ಬರ್ತಿದೆ ಇಲ್ಲಿ ನೋಡಿ, ಎಷ್ಟು ಅಕ್ಷರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ. ರಿಟರ್ನ್ ಮಾಡಿದೆ ಗೈಸ್, ಸುಮ್ಮನೆ ವೇಸ್ಟ್. ಅದೇ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡ್ತಿರೋದು ನೋಡ್ಕೊಳ್ಳಿ. ಎಲ್ಲ ತಂದು ಸುಮ್ಮನೆ ಇದಕ್ಕೆ ನೂರು ರೂಪಾಯಿ ವೇಸ್ಟ್ ಗಾಯ್ಸ್. ಇದಕ್ಕೆ ಎರಡು ವೇಸ್ಟ್. ಅದನ್ನು ತಂದೆ ಚೆಕ್ ಮಾಡಲಿಕ್ಕೆ ಅಂತ. ಇವೆಲ್ಲ ನೋಡೋಕೆ ಮಾತ್ರ ಚೆನ್ನಾಗಿದ್ದಾವೆ, ವೇಸ್ಟ್ ಗಾಯ್ಸ್. ಪ್ಯಾಕ್ ಮಾಡಿ ಒಂಚೂರು ಆಚೆ ಕಡೆ ತೋರಿಸ್ತೀನಿ ಕ್ಲಿಯರಿಟಿ ಬರ್. ಈ ಕ್ಯಾಮ್ರಾ ಇಟ್ಕೊಂಡು ಹೆಂಗಪ್ಪ ವೀಡಿಯೋ ಮಾಡೋದು? ಚೆನ್ನಾಗಿ ಕಾಣಿಸುತ್ತಾ ಗಾಯ್ಸ್? ಏನಾದ್ರು ಒಂಚೂರು ಸ್ಪೀಡಾಗಿ ಹಿಂಗೆ ಹೋದ ಅಂದರೆ ನೋಡಿ ಗಾಯ್ಸ್, ಎಷ್ಟು ಕ್ಲಿಯರಾಗಿ ಬರ್ತೈತೆ ವಿಡಿಯೋ ನೋಡಿ. ಅಲ್ಲಿ ಗಂಟನೂ ಝೂಮ್ ಹಾಕ್ಬೋದು.